ಭಾರತ ದೇಶದ ಜನಸಂಖ್ಯೆಯ ಶೇಕಡ ಎಂಟರಷ್ಟು ಆದಿವಾಸಿಗಳು ನಾವಿದ್ದೀವಿ. ಭಾರತ ದೇಶದ ಮೂವತ್ತು ರಾಜ್ಯಗಳಲ್ಲಿ ಬೇರೆ ಬೇರೆ ಹೆಸರಿನಲ್ಲಿ ಕರೆಸ್ಕೊಳ್ತಕ್ಕಂಥ ಆದಿವಾಸಿಗಳು ಸುಮಾರು ಹತ್ತು ಕೋಟಿ. ಇನ್ನು ಕರ್ನಾಟಕಕ್ಕೆ ಬಂದರೆ ಕರ್ನಾಟಕದ ಜನಸಂಖ್ಯೆಯ ಶೇಕಡ ಆರು ಪಾಯಿಂಟ್ ಒಂಬತ್ತು ಅಷ್ಟು ನಾವು ಟ್ರೈಬ್ಸ್, ಶೆಡ್ಯೂಲ್ಡ್ ಟ್ರೈಬ್ಸ್ ಅಂತೇಳಿ ಕರ್ನಾಟಕದಲ್ಲಿ ಲಿಸ್ಟ್ ಮಾಡಿರುವಂಥದ್ದು. ಆ ಶೆಡ್ಯೂಲ್ಡ್ ಟ್ರೈಬ್ಸ್ ಲಿಸ್ಟಲ್ಲಿ ಐವತ್ತು ಸಮುದಾಯ ಬರ್ತದೆ. ನಮ್ಮ ಮೇಡಮ್ ಅವ್ರು ಹೇಳಿದಾಗೆ ಐವತ್ತು ಸಮುದಾಯ ಬರ್ತದೆ. ಆ ಸಮುದಾಯದಲ್ಲಿ ಬೇರೆ ಬೇರೆ ಭೌಗೋಳಿಕ ಹಿನ್ನೆಲೆಯಲ್ಲಿ ವಾಸ ಮಾಡ್ತಕ್ಕಂಥ ಬೇರೆ ಬೇರೆ ಸಮುದಾಯಗಳಿದ್ದಾವೆ. ಈಗ ಪಿ ವಿ ಟಿ ಜಿ ಅಂತ ಕರೆಸ್ಕೊಳ್ಳವು, ಅಂದರೆ ಪರ್ಟಿಕ್ಯುಲರ್ಲಿ ವಲ್ಲನ ಟ್ರೈಬಲ್ ಗ್ರೂಪ್ ಅಂತೇಳಿ. ಕೊರಗ, ಈ ದಕ್ಷಿಣ ಕನ್ನಡ, ಮಂಗಳೂರು ಆ ಭಾಗದಲ್ಲಿ ಬಂದರೆ ಕೊರಗ ಸಮುದಾಯ, ಜೇನುಕುರುಬ ಸಮುದಾಯ ಕೊಡಗು, ಮೈಸೂರು ಆ ಭಾಗದಲ್ಲಿ. ಇನ್ನು ಅರಣ್ಯ ಆಧಾರಿತ ಫಾರೆಸ್ಟ್ ಡಿಪೆಂಡೆಂಟ್ ಅಥವಾ ಫಾರೆಸ್ಟ್ ಡ್ವೆಲ್ಲರ್ಸ್ ಅಂತನ್ನಿ, ಅಥವಾ ಫಾರೆಸ್ಟ್ ಅಲ್ಲಿ ಸಿಗುವಂಥ ಕಿರು ಅರಣ್ಯ ಸಂಪನ್ಮೂಲಗಳಾದಂಥ ಜೇನು, ನಲ್ಲಿಕಾಯಿ ಅದರ ಆಶ್ರಯಿಸಿ ಅದನ್ನು ಸಂಗ್ರಹಿಸಿ ಜೀವನ ನಡೆಸಕ್ಕಂಥ ಸಮುದಾಯಗಳು ಸೋಲಿಗ, ಬೆಟ್ಟಕುರುಬ, ಯರವ, ಪಣಿಯನ್, ಮತ್ತು ಅಸಲರು, ಸಿದ್ದಿ, ಗೌಡ್ಲು. ಸೊ ಈ ಥರ ಹನ್ನೆರಡು ಸಮುದಾಯಗಳು, ಇರುಳಿಗ ಹನ್ನೆರಡು ಸಮುದಾಯಗಳು ನಿಜವಾಗಿ ಇವತ್ತಿಗೂ ಕೂಡ ಕಾಡೊಳಗಡೆ, ಕಾಡಂಚಲ್ಲಿ ಕಾಡನ್ನೇ ಆಶ್ರಯಿಸಿ ಕಾಡಿನ ಸಣ್ಣ ಸಣ್ಣ ಜಾಗದಲ್ಲಿ ವ್ಯವಸಾಯ ಮಾಡ್ತಾ, ಕಾಡಿನ ಉತ್ಪನ್ನಗಳನ್ನು ಸಂಗ್ರಹಿಸ್ತಾ, ಪ್ರಾಣಿಗಳ ಜೊತೆ ಮರಗಳ ಜೊತೆ ಇನ್ನೂ ಕೂಡ ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಂಡು, ನಮ್ಮದೇ ಆದ ಭಾಷೆಯನ್ನು ಸಂರಕ್ಷಣೆ ಮಾಡಿಕೊಂಡು, ಅರಣ್ಯವನ್ನು ಸಂರಕ್ಷಣೆ ಮಾಡಿಕೊಂಡು, ಪಾರಂಪರಿಕ ಜ್ಞಾನವನ್ನು ಬಳಸ್ಕೊಂಡು ನಮ್ಮದೇ ಆದ ವಿಧಾನದಲ್ಲಿ ಬದುಕುವಂಥ ಒಂದು ಪರಿಸ್ಥಿತಿ ಇವತ್ತಿದೆ. ತಮಗೆಲ್ಲ ಗೊತ್ತಿದೆ, ಆದಿವಾಸಿಗಳ ಹತ್ತತ್ರನ ಬದುಕುವಂಥವ್ರು ನೀವು, ನಮ್ಮ ಜೀವನ ಎಲ್ಲ ಕ್ರಮವನ್ನು ನೀವು ಬಲ್ಲವರಾಗಿದ್ದೀರಿ. ಸೊ ಹಾಗಾಗಿ ಇಲ್ಲಿ ಮುಖ್ಯವಾದ ವಿಚಾರ ಏನಪ್ಪ ಅಂತಂದರೆ ಸಮಸ್ಯೆಗಳು ಮತ್ತು ಪರಿಹಾರ. ಸಮಸ್ಯೆಗಳು ಅದು ಒಂದು ಎರಡು ಮೂರು ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಇಡೀ ಆದಿವಾಸಿ ಬದುಕೆ ಸಮಸ್ಯೆಯಲ್ಲಿ ಮುಳುಗೋಗಿ ತೇಲಾಡ್ತಾ ಇದೆ. ಆದರೆ ಮುಖ್ಯವಾಗಿ ಎಪ್ಪತ್ತಾರು ವರ್ಷಗಳಾಗಿದೆ ಸ್ವತಂತ್ರ ಬಂದು, ಸ್ವತಂತ್ರದ ಸವಿಯನ್ನು ನಾವೆಲ್ಲ ಅನುಭವಿಸುವ ಸಂದರ್ಭದಲ್ಲಿ ಇದ್ದರೂ ಕೂಡ ಇವತ್ತಿನ ಪ್ರಸ್ತುತ ದಿನಮಾನಗಳಲ್ಲಿ ಆದಿವಾಸಿಗಳು ಇನ್ನೂ ಮೂಲಭೂತ ಸೌಕರ್ಯಕ್ಕೋಸ್ಕರ ಪರದಾಡಬೇಕು ಅಂತ ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಇಲ್ಲೇ ಕೂಗಳತೆ ರಾಮನಗರದಲ್ಲಿ ಇರುಳಿಗ ಜನ ವಾಸ ಮಾಡುವಂಥ ಪರಿಸ್ಥಿತಿ ನೋಡಿ, ಬಂಡೆ ಬೆಟ್ಟಗಳ ಮೇಲೆ, ಗುಡ್ಡದ ಮೇಲೆ, ಕುಡಿಯುವ ನೀರಿಲ್ಲ, ರಸ್ತೆ ಇಲ್ಲ. ಅದೇ ಏಕೆ ಬೇರೆ ಭಾಗಕ್ಕೂ ಹೋಗಿ, ಈ ಅಸಲಿರಿರ್ತಕ್ಕಂಥ ಚಿಕ್ಕಮಗಳೂರು ಹೋಗಿ, ಹಾಸನ ಹೋಗಿ, ಹಾಗೆಯೇ ಬೇರೆ ಬೇರೆ ಈ ಒಂದು ಪರಿಸ್ಥಿತಿಗೆ ಬರುವಂಥ ಸರ್ಕಾರ, ಆಳುವಂಥ ಸರ್ಕಾರ, ನಾವು ಪ್ರತಿ ಚುನಾವಣೆಯಲ್ಲಿ ಓಟ್ ಹಾಕ್ತೀವಿ, ನಮ್ಮ ಹಕ್ಕುಗಳನ್ನು ಮಂಡಿಸ್ತೀವಿ, ಆದರೆ ನಮಗೆ ಸಮರ್ಪಕವಾದ ಮೂಲಭೂತ ಸೌಕರ್ಯಗಳನ್ನು ಬಾಬಾಸಾಹೇಬ್ ಅಂಬೇಡ್ಕರ್ ಒದಗಿಸಿಕೊಟ್ಟಿರ್ತ ಸಂವಿಧಾನದ ಅಡಿಯಲ್ಲಿ ಕಲ್ಪಿಸಬೇಕು ಅಂತ ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ಇದುವರೆಗೂ ಕೂಡ ಸರ್ಕಾರಗಳು ಸಂಪೂರ್ಣ ಪ್ರಮಾಣದಲ್ಲಿ ನಮಗೆ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟಿಲ್ಲ. ಇನ್ನು ಅರ್ಕಲ್ ಮನೆಯಲ್ಲಿ, ಮುರ್ಕಲ್ ಮನೆಯಲ್ಲಿ ವಾಸ ಮಾಡ್ತಾ ಇದ್ದೀವಿ, ಕುಡಿಯೋಕ್ಕೆ ನೀರಿಲ್ಲ, ಹಳ್ಳದಲ್ಲಿ ಪ್ರಾಣಿಗಳು ಸೇವಿಸಿದಂಥ ನೀರನ್ನೇ ಸೇವಿಸ್ತಾ ಇದ್ದೀವಿ, ಜೊತೆಗೆ ರಸ್ತೆಗಳಿಲ್ಲ, ನಡ್ಕೊಂಡು ಹೋಗ್ತಾ ಇದ್ದೀವಿ, ಆನೆ ಭಯ, ಕರಡಿ ಭಯ, ಹುಲಿ ಭಯ. ಸರಿಯಾದ ಮಳೆಗಾಲದಲ್ಲಂತೂ ನಾವು ರಸ್ತೆಗಳಲ್ಲಿ ಓಡಾಡೋದೇ ಕಷ್ಟ. ಯಾಕಂತಂದರೆ ನಮ್ಮ ನಮ್ಮ ಪೋಡುಗಳೆಲ್ಲ ಕಾಡೊಳಗಡೆ ಇದೆ, ಒಂದು ಹತ್ತು ಕಿಲೋಮೀಟ್ರ್, ಹದಿನೈದು ಕಿಲೋಮೀಟ್ರು ಮುಖ್ಯ ರಸ್ತೆಗೆ ಬರಬೇಕಾದ್ರೆ, ನಾಗರಿಕ ಸಮಾಜದವ್ರನ್ನ ಭೇಟಿ ಮಾಡಬೇಕಾದ್ರೆ ಆ ಥರ ಸಿಚುವೇಶನ್ ಇದೆ. ಕೆಲವು ಅರಣ್ಯದ ಅಂಚಿನಲ್ಲಿರ್ತಕ್ಕಂಥ ಪೋಡುಗಳಿಗೆ ಒಂದಷ್ಟು ಹೇಳ್ಕೊಳ್ಳುವಂಥ ಸ್ಥಿತಿ ಇಲ್ಲದಿದ್ದರೂ ಸ್ವಲ್ಪ ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ ಸೌಲಭ್ಯಗಳನ್ನು ಸರ್ಕಾರ ಕೊಟ್ಟಿದೆ. ಇದು ಮುಖ್ಯವಾದಂಥ ವಿಚಾರ. ಅಂದರೆ ಯಾವುದೇ ಸರ್ಕಾರಗಳು ಬರಲಿ ಮೂಲಭೂತ ಅವಶ್ಯಕತೆಗಳನ್ನು ಈಡೇರಿಸಬೇಕನ್ನುವಂಥದ್ದು. ಸೊ ತದನಂತರದಲ್ಲಿ ನಮ್ಮ ಈ ಹನ್ನೆರಡು ಸಮುದಾಯ ಏನಿದೆ ಅಳಿವಿನಂಚಿಗೆ ಸಾಗ್ತಾ ಇದೆ. ಅಳಿವಿನಂಚಿಗೆ ಸಾಗ್ತಾ ಇದೆ ಅಂತಂದ್ರೆ ಏನು, ಜನಸಂಖ್ಯೆ ನಶಿಸ್ತಾ ಇದೆ ಬೇರೆ ಬೇರೆ ಕಾರಣ. ಅದಕ್ಕೊಂದು ಉದಾಹರಣೆ ಕೊಡಬಲ್ಲೆ. ಕೊರಗ ಸಮುದಾಯ ಇದೆಯಲ್ಲ, ಕೊರಗ ಸಮುದಾಯ ಕಾಡಿನಲ್ಲಿದ್ದಂಥ ಸಂದರ್ಭದಿಂದ ಅವರನ್ನು ಹೊರ ಹಾಕಿ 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 ಈಚೆ ತಂದು ಅವರನ್ನು ಏನು ಸಿಟಿಗಳಲ್ಲಿ ನೆಲೆಸುವಂತೆ ಮಾಡಿದ್ದಾರೆ. ಈಗ ಸಿಟಿಗಳಲ್ಲಿ ಅವರು ಆದಿವಾಸಿ ಸಮುದಾಯ ಸಮುದಾಯ ಅಂತ ಆದ್ರೂ ಕೂಡ ಬೇರೆ ಒಂದು ಕೊಳಕು ಬಾಚುವಂಥ ಕೆಲಸವನ್ನು ಮಾಡಿಕೊಂಡು ಇರತಕ್ಕಂಥ ಒಂದು ಸ್ಥಿತಿ ಇದೆ. ಮತ್ತು ಸಂಸ್ಕೃತಿ ಹೆಸರಿನಲ್ಲಿ ಕಂಬಳ ನಡೆಸುವಂಥದ್ದು ಮತ್ತು ಮಡೆಸ್ನಾನ ಮಾಡಿಸ್ತಕ್ಕಂಥದ್ದು, ಈ ಥರದ ಒಂದು ಅನಿಷ್ಟ ಪದ್ಧತಿಗಳಿಗೆ ಅವರನ್ನು ಒಳಗೊಳಿಸುವಂಥ ಒಂದು ಕೆಲಸ ನಡೀತಾ ಇದೆ. ಆರೋಗ್ಯ ಹಾಳಾಗ್ತಾ ಇದೆ, ಕುಡಿತ ಜಾಸ್ತಿ ಇದೆ, ಕ್ಷಯರೋಗ ಬಂದು ಸಾಕಷ್ಟು ಜನ ಮರಣ ಹೊಂದುತ್ತಾ ಇದ್ದಾರೆ, ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಈ ಈ ಒಂದು ಸಮಸ್ಯೆಗೆ ಪರಿಹಾರ ಕೊಡಬೇಕು ಅಂತೇಳಿ ಸರ್ಕಾರ ಮಹಮ್ಮದ್ ಪೀರ್ ಅನ್ನುವಂಥವರ ಒಂದು ಸಮಿತಿಯನ್ನು ನೇಮಕ ಮಾಡ್ತು. ಮಹಮ್ಮದ್ ಪೀರ್ ಅವರು ಅವರ ಎಲ್ಲ ಸಮಸ್ಯೆಗಳನ್ನು ಎಳೆ ಎಳೆಯಾಗಿ ಅಧ್ಯಯನ ಮಾಡಿ ವರದಿಯನ್ನು ಸರ್ಕಾರಕ್ಕೆ ಕೊಟ್ಟಿದ್ದರೂ ಕೂಡ ಆ ಸರ್ಕಾರದ ಸ ಆ ವರದಿಯ ಶಿಫಾರಸುಗಳಲ್ಲಿ ಹತ್ತು ಪರ್ಸೆಂಟ್ ಶಿಫಾರಸನ್ನು ಅನುಷ್ಠಾನ ಮಾಡಿಲ್ಲ. ಸರ್ಕಾರಕ್ಕೆ ಇಚ್ಛಾಶಕ್ತಿ ಇದ್ದರೆ ಆ ಒಂದು ವರದಿ ಏನಿದೆ, ಸರ್ಕಾರವೇ ರಚನೆ ಮಾಡಿರ್ತಕ್ಕಂಥ ಸಮಿತಿ ಅದು, ಅವ್ರು ಕೊಟ್ಟಿರೋ ಶಿಫಾರಸು, ಅವರ ಅಭಿವೃದ್ಧಿಗಿರ್ತಕ್ಕಂಥ ಎಲ್ಲ ಮಾನದಂಡಗಳನ್ನು ಅದು ಹೇಳಿದೆ, ಶಿಫಾರಸನ್ನು ಹೇಳಿದೆ. ಅದನ್ನು ಯಾಕೆ ನೀವು ಕಡೆಗಣಿಸಿದ್ದೀರಾ? ಅದನ್ನು ಮಾಡಬೇಕು. ಆಗ ಮಾಡಿದಾಗ ಆ ಸ ಅಳಿವಿನಂಚಿಗೆ ಹೋಗಿರುವಂಥ ಸಮುದಾಯವನ್ನು ಉಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನನ್ನ ಒಂದು ಬೇಡಿಕೆ ಏನಂತಂದರೆ ಮಹಮ್ಮದ್ ಪೀರ್ ಅವರ ವರದಿಯನ್ನು ಇಂಪ್ಲಿಮೆಂಟ್ ಮಾಡಬೇಕು ಯಥಾವತ್ತಾಗಿ. ಸೊ ನಂತರದಲ್ಲಿ ಕಾಡಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದೆ ಸರ್ಕಾರ, ಕೇಂದ್ರ ಸರ್ಕಾರ ಇರಲಿ ರಾಜ್ಯ ಸರ್ಕಾರ ಇರಲಿ. ಅಂದರೆ ಒಂದು ಇರುವಂಥ ವ್ಯವಸ್ಥೆಯನ್ನು ನಾಶ ಮಾಡಿ ಹೊಸದನ್ನು ಸೃಷ್ಟಿ ಮಾಡ್ತೀನಿ, ಅಭಿವೃದ್ಧಿ ಮಾಡ್ತೀನಿ ಅನ್ನೋದು ಮೂರ್ಖತನದ ಕೆಲಸ. ಹಾಗಾಗಿ ಈಗ ಡ್ಯಾಮುಗಳನ್ನು ಕಟ್ಟುವಂಥದ್ದು ಅಥವಾ ಬೇರೆ ಬೇರೆ ಹೆಸರಿನಲ್ಲಿ ಅರಣ್ಯವನ್ನು ಸಂರಕ್ಷಣೆ ಮಾಡ್ತೀನಿ ಅಂತ ಟೈಗರ್ ಪ್ರಾಜೆಕ್ಟ್ ಮಾಡುವಂಥದ್ದು, ವೈಲ್ಡ್ ಲೈಫ್ ಮಾಡ್ತಕ್ಕಂಥದ್ದು, ಅದೆಲ್ಲವೂ ನಿಮ್ಮ ಯೋಜನೆಯಲ್ಲಿ ಸೇರಿದೆ. ಆದರೆ ಅಲ್ಲಿ ತಲತಲಾಂತರದಿಂದ ಬದುಕುವಂಥ ಜನರ ಹಕ್ಕುಗಳನ್ನು ಯಾಕೆ ನೀವು ಮಾನ್ಯತೆ ಮಾಡ್ತಾ ಇಲ್ಲ? ಹಾಗಾಗಿ ನಮ್ಮ ಆದಿವಾಸಿಗಳಲ್ಲಿ ಇವತ್ತು ಪುನರ್ವಸತಿ ಸಮಸ್ಯೆ ಅಂದರೆ ಎತ್ತಂಗಡಿ ಸಮಸ್ಯೆ ಬೃಹದಾಕಾರವಾಗಿ ಕಾಡ್ತಾ ಇದೆ. ಇದಕ್ಕೊಂದು ಉದಾಹರಣೆ ತಮಗೆ ಕೊಡ್ತೀನಿ. ನಾಗರಹೊಳೆ ತಾವೆಲ್ಲ ಗಮನ ನೋಡಿದ್ದೀರಿ, ಗಮನಿಸಿದ್ದೀರಿ. ನಾಗರಹೊಳೆ ಕಾಕನಕೋಟೆ ಅರಣ್ಯ ಒಳಗಿದ್ದಂಥ ಐದು ಸಾವಿರಕ್ಕೆ ಹೆಚ್ಚು ಕುಟುಂಬಗಳನ್ನು ಇವತ್ತು ಅಲ್ಲಿಂದ ಎತ್ತಂಗಡಿ ಮಾಡಿದ್ದಾರೆ. ಸೊ ಅವರು ಇರುವಂಥ ನೆಲೆಯನ್ನು ಕಳ್ಕೊಂಡು, ಸಂಸ್ಕೃತಿಯನ್ನು ಕಳ್ಕೊಂಡು, ಭಾಷೆಯನ್ನು ಕಳ್ಕೊಂಡು, ನಮ್ಮದೇ ಆದಂಥ ಔಷ ಔಷಧಿ ಸಂಪ್ರದಾಯಗಳು, ಪಾರಂಪರಿಕ ಜ್ಞಾನವನ್ನು ಕಳ್ಕೊಂಡು ಅತಂತ್ರ ಸ್ಥಿತಿಗೆ ತಲುಪಿದ್ದೀವಿ. ಅದರಲ್ಲಿ ಆ ಒಂದು ಸಮಸ್ಯೆಯನ್ನು ಎತ್ಕೊಂಡು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಸರ್ಕಾರ ಅದಕ್ಕೆ ಕಿವಿಗೊಡದಂಥ ವಿಚಾರವನ್ನು ಕಣ್ ಮನಗಂಡು ಅಲ್ಲಿನ ನಾಗರಹೊಳೆ, ಹುಣಸೂರು ಭಾಗದ ಸಂಘಟನೆ ಹೋರಾಟದ ಸಂಸ್ಥೆಗಳು ಹೈಕೋರ್ಟ್ಗೆ ರಿಟರ್ನ್ ಹಾಕಿದಂಥ ಸಂದರ್ಭದಲ್ಲಿ ಹೈಕೋರ್ಟ್ ಕಮಿಟಿ ಒಂದು ಕೋರ್ಟ್ ಕಮಿಟಿ ಮಾಡ್ತು. ಡಾಕ್ಟರ್ ಮುಜಾಫರ್ ಮುಜಾಫರ್ ಅಸಾದಿ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡ್ತು. ಪುನರ್ವಸತಿ ಕಲ್ಪಿಸಬೇಕು, ಯಾರು ಐದು ಸಾವಿರ ಜನ ಕಾಡಿಂದ ಎತ್ತಂಗಡಿಯಾಗಿದ್ದಾರಾ ಅವರಿಗೆ ನೆಲೆ ಕಂಡು ಕೊಡಬೇಕು, ಭೂಮಿ ಕೊಡಬೇಕು, ಅವ್ರಿಗೆ ಶಿಕ್ಷಣ ಕೊಡಬೇಕು, ಅಭಿವೃದ್ಧಿ ಮಾಡಬೇಕು ಅನ್ನೋ ವಿಚಾರದಲ್ಲಿ ನಾನ್ನೂರೈವತ್ತು ಪುಟಗಳ ಶಿಫಾರಸನ್ನು ಕೋರ್ಟ್ ಆದೇಶದ ಮೇರೆಗೆ ಅದು ಸಲ್ಲಿಸಿದೆ. ಅದರಲ್ಲಿ ಮುಖ್ಯವಾದ ಮೂವತ್ತೆರಡು ಅಂಶಗಳು ಬುಡಕಟ್ಟು ಜನರ ಅಭಿವೃದ್ಧಿ ಪರವಾಗಿ ಇರತಕ್ಕಂಥ ಅಂಶಗಳಾಗಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮುಜಾಫರ್ ಅಸಾದಿಯವರು ರಿಪೋರ್ಟನ್ನು ಸಲ್ಲಿಸ್ತಾರೆ ಕೋರ್ಟ್ ಆದೇಶದ ಮೇರೆಗೆ. ಆದರೆ ಸರ್ಕಾರ ಇವತ್ತು ಇಪ್ಪತ್ನಾಲ್ಕು ನಡೀತಾ ಇದೆ, ಹತ್ತು ವರ್ಷಗಳಾದರೂ ಕೂಡ ಮುಜಾಫರ್ ಅಸಾದಿ ವರದಿಯ ಬಗ್ಗೆ ಎಲ್ಲೂ ಮಾ ಚಕಾರ ಎತ್ತಿಲ್ಲ, ಮಾತೆತ್ತಿಲ್ಲ. ಅಂದರೆ ನಿಮಗೆ ಕಾಳಜಿ ಎಷ್ಟಿದೆ ಬುಡಕಟ್ಟು ಜನರ ಅಭಿವೃದ್ಧಿ ಬಗ್ಗೆ, ಅವರ ಪುನರ್ವಸತಿ ಬಗ್ಗೆ ನಿಮ್ಮ ಕಾಳಜಿ ಎಷ್ಟಿದೆ ಅನ್ನುವಂಥ ಪ್ರಶ್ನೆ. ಹಾಗಾಗಿ ನನ್ನ ಒಂದು ಈ ವೇದಿಕೆಯಿಂದ ಡಿಮಾಂಡ್ ಏನಿದೆ, ನಾಗರಹೊಳೆ ಎತ್ತಂಗಡಿಯಾದಂಥ ನಮ್ಮ ಆದಿವಾಸಿಗಳು ಏನಿದ್ದಾರೆ, ಜೇನುಕುರುಬ, ಬೆಟ್ಟಕುರುಬ, ಎರವ ಆ ಸಮುದಾಯವೇ ಜಾಸ್ತಿ ಇದೆ ಅಲ್ಲಿ, ಅವರ ಪುನರ್ವಸತಿಗೋಸ್ಕರ ಏನು ಮುಜಾಫರ್ ಅಸಾದಿ ವರದಿಯಲ್ಲಿ ಬಂದಂಥ ಶಿಫಾರಸುಗಳೇನಿದೆ ಅದರ ತಕ್ಷಣ ಅನುಷ್ಠಾನ ಮಾಡಬೇಕು ಅನ್ನುವಂಥದ್ದು. ತದನಂತರ ಇನ್ನೂ ಮುಖ್ಯವಾಗಿ ಏನಪ್ಪ ಅಂತಂದರೆ, ಈ ಸಾವಿರದ ಒಂಬೈನೂರ ಐವತ್ತರಲ್ಲಿ ರಿಸರ್ವೇಷನನ್ನು ಕೊಡುವಂಥ ಸಂದರ್ಭದಲ್ಲಿ ಶೆಡ್ಯೂಲ್ ಮಾಡಿದ್ರು. ಅಂದರೆ ಯಾವ್ಯಾವ ಸಮುದಾಯಕ್ಕೆ ಎಷ್ಟೆಷ್ಟು, ಯಾವ ಸಮುದಾಯವನ್ನು ಎಸ್ ಟಿ ಲಿಸ್ಟಲ್ಲಿ ತರಬೇಕು ಮತ್ತು ಎಷ್ಟು ಪರ್ಸೆಂಟೇಜು ಮೀಸಲಾತಿ ಕೊಡಬೇಕು ಅಂತ. ಸಾವಿರದ ಒಂಬೈನೂರ ಐವತ್ತು ನವೆಂಬರ್ ಹನ್ನೊಂದರಲ್ಲಿ ಏನು ಗೆಜೆಟ್ ಹೊರಡಿಸ್ತಾರೆ ಕೇಂದ್ರ ಸರ್ಕಾರದವರು, ಅದರಲ್ಲಿ ಬರೀ ಆರು ಸಮುದಾಯಗಳು ಮಾತ್ರ ಎಸ್ ಟಿ ಪಟ್ಟಿಗೆ ಶೆಡ್ಯೂಲ್ ಮಾಡಿದ್ದಾರೆ. ಆಗ ಮೈಸೂರು ರಾಜ್ಯ ಅನ್ನುವಂಥ ಒಂದು ಗೆಜೆಟ್ ಅದು ಅದು ಅದರ ಕೆಳಗೆ ಅಸಲರು, ಜೇನುಕುರುಬ, ಸೋಲಿಗರು ಮತ್ತು ಇರುಳಿಗರು, ಈ ಥರ ಆರು ಜೇನು ಕೊರಗ, ಈ ಥರ ಆರು ಸಮುದಾಯಗಳನ್ನು ಮಾತ್ರ ಎಸ್ ಟಿ ಕೇಟಗರಿನಲ್ಲಿ ಶೆಡ್ಯೂಲ್ ಮಾಡ್ತಾರೆ. ಆವಾಗ ನಿಗದಿ ಮಾಡಿದದ್ದು ಮೂರು ಪರ್ಸೆಂಟು. ಆ ತದನಂತರದ ವರ್ಷಗಳಲ್ಲಿ ಎಸ್ ಟಿ ಲಿಸ್ಟ್ನಲ್ಲಿ ಅನೇಕ ಸಮುದಾಯಗಳು ಟ್ಯಾಗ್ ಆಗ್ತಾ ಬರ್ತಾ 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 ಇವತ್ತು ಐವತ್ತು ಸಮುದಾಯ ಇದೆ, ನಲವತ್ತೆರಡು ಲಕ್ಷ ಜನಸಂಖ್ಯೆ ಆಗಿದೆ. ಆದರೆ ರಿಸರ್ವೇಷನ್ ಮಾತ್ರ ಮೂರು ಪರ್ಸೆಂಟಲ್ಲೇ ಇದೆ. ಆದರೆ ಇತ್ತೀಚೆಗೆ ಸರ್ಕಾರ ಒಂದು ಸಮಿತಿ ಮಾಡ್ತು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಹೆಚ್ಚಳ ಮಾಡಬೇಕು ಅಂತ. ಹೆಚ್ಚಳ ಆಗಿ ಸರ್ಕಾರ ಒಪ್ಪಿಗೆ ಮಾಡಿ, ಸುಪ್ರೀಂ ಕೋರ್ಟ್ ಒಪ್ಪಿಗೆ ಮಾಡಿ ಆದ್ರೂ ಹೆಚ್ಚಳದ ಸಂದರ್ಭ ಬಂದಾಗ ಒಳ ಮೀಸಲಾತಿ ವಿಚಾರ ಏನು ಮೇಡಮ್ ಅವರು ಹೇಳಿದ್ರು, ಅದರಲ್ಲಿ ಎಸ್ ಸಿ ಸಮುದಾಯದಲ್ಲಿ ಒಳ ಮೀಸಲಾತಿ ಕೂಗು ಹೆಚ್ಚು ಬರ್ತಾ ಇದೆ, ಆದರೆ ಆದಿವಾಸಿ ಏನು ಎಸ್ ಟಿ ಸಮುದಾಯದೊಳಗಡೆ ಒಳ ಮೀಸಲಾತಿ ಕೊಡಬೇಕನ್ನುವಂಥ ವಿಚಾರ ಗೌಣವಾಗಿದೆ. ಇದು ಯಾಕೆ ಅಂತ ಅರ್ಥ ಆಯ್ತಾ ಇಲ್ಲ. ಸರ್ಕಾರದವ್ರಿಗೆ ಹೋಗಿ ಮನವಿ ಕೊಟ್ಟರೆ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಅವ್ರಿಗೆ ಚರ್ಚೆ ಮಾಡಿದ್ರೆ, ಸುಪ್ರೀಂ ಕೋರ್ಟ್ ನಿರ್ದೇಶನ ಇರೋದು ಎಸ್ ಸಿ ಸಮುದಾಯಕ್ಕೆ ಮಾತ್ರ ಒಳ ಮೀಸಲಾತಿ ಇಂಟರ್ನಲ್ ರಿಸರ್ವೇಷನನ್ನು ಮಾಡಿ ಅಂತ, ಆದರೆ ಎಸ್ ಟಿಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದು ಎಷ್ಟರ ಮಟ್ಟಿಗೆ ನಮ್ಗೆ ಅರ್ಥ ಆಯ್ತಲ್ಲ ಏನು ಅಂತ. ಈ ರಿಪೋರ್ಟಲ್ಲಿ ಹೇಳುತ್ತೆ ಹೆಚ್ಚು ಮಾಡಬೇಕು, ಸುಪ್ರೀಂ ಕೋರ್ಟು ರಾಜ್ಯಕ್ಕೆ ಬಿಟ್ಟು ವಿಚಾರ ಅಂತ ಹೇಳುತ್ತೆ, ಆದರೆ ಈ ಒಂದು ವಿಚಾರದಲ್ಲಿ ಯಾಕೆ ಮೌನ? ಹಾಗಾಗಿ ನಾನು ಇಲ್ಲಿ ಕೇಳುವಂಥದ್ದಿಷ್ಟೇ. ಈಗ ಕರ್ನಾಟಕ ರಾಜ್ಯದಲ್ಲಿ ಜನಸಂಖ್ಯೆಯ ನಲವತ್ತೆರಡು ನೋಡಿದಾಗ ರಾಜಕೀಯ ಮೀಸಲಾತಿ ಕೂಡ ಇದೆ, ಹದಿನೈದು ಎಮ್ ಎಲ್ ಎ ಎಸ್ ಟಿಗೆ ಅಂತ ಇದೆ. ಆದರೆ ನಿಜವಾದ ಈ ಹನ್ನೆರಡು ಸಮುದಾಯದ ಆದಿವಾಸಿಗಳಲ್ಲಿ ಯಾರೊಬ್ಬರು ಕೂಡ ಎಮ್ ಎಲ್ ಎ ಆಗಿಲ್ಲ ಇದುವರೆಗೆ. ಕೊಡಗಿನಲ್ಲಿ ಒಬ್ಬರು ಎ ಕೆ ಸುಬ್ಬಯ್ಯ ಅನ್ನುವಂಥವ್ರು ಬಿಟ್ಟರೆ ಇನ್ಯಾರು ಕೂಡ ನಿಜವಾದ ಆದಿವಾಸಿಗಳಿಗೆ ಎಮ್ ಎಲ್ ಎ ಸ್ಥಾನ ಇತ್ಯಾದಿ ರಾಜಕೀಯ ಪ್ರಾತಿನಿಧ್ಯಗಳು ಸಿಕ್ಕಿಲ್ಲ. ಸೊ ಹಾಗಾಗಿ ನನ್ನ ಒಂದು ಈ ಒಂದು ವೇದಿಕೆಯಿಂದ ಡಿಮಾಂಡ್ ಏನಿದೆ ಅಂತಂದರೆ ಇಂಟರ್ ರಿಸರ್ವೇಷನ್ ಬೇಕು. ಮತ್ತು ನೀವು ಇನ್ನೂ ಒಂದು ಹೆಜ್ಜೆ ಮುಂದೋದರೆ ಸರ್ಕಾರ ಮನಸ್ಸು ಮಾಡಿದ್ರೆ ಮಾಡ್ಬೋದು. ಏನಂತಂದರೆ ಸಂವಿಧಾನದ ಏನು ಹತ್ತನೇ ಭಾಗ ಇನ್ನೂರ ನಲವತ್ನಾಲ್ಕನೇ ಪರಿಚ್ಛೇದ ಇದೆ. ಆ ಇನ್ನೂರ ನಲವತ್ನಾಲ್ಕನೇ ಪರಿಚ್ಛೇದ ಏನು ಹೇಳುತ್ತೆ? ಆದಿವಾಸಿ ಪ್ರದೇಶ ಅಥವಾ ಬುಡಕಟ್ಟು ಪ್ರದೇಶ ಅನ್ನುವಂಥದ್ದನ್ನು ಹೇಳುತ್ತೆ. ಅದರಲ್ಲಿ ಪ್ರಾವಿಷನ್ ಏನಿದೆ ಅಂದರೆ ಆದಿವಾಸಿ ಪ್ರದೇಶದಲ್ಲಿ ಬರ್ತಕ್ಕಂಥ ಆಡಳಿತ, ಉಸ್ತುವಾರಿ, ಅಭಿವೃದ್ಧಿ, ಸಂಪನ್ಮೂಲಗಳ ಸಂರಕ್ಷಣೆ ಅದನ್ನೆಲ್ಲ ಮಾಡಿಕೊಳ್ಳಿಕ್ಕೆ ಸ್ಥಳೀಯ ಆಡಳಿತವನ್ನು ಕಲ್ಪಿಸೋಕೆ ಒಂದು ವ್ಯವಸ್ಥೆ ಇದೆ. ಅದರಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಅಸ್ಸಾಮನ ಗುಡ್ಡಗಾಡು ಪ್ರದೇಶದಲ್ಲಿ ಇರ್ತಕ್ಕಂಥ ಜನರಿಗೆ ಒಂದು ಪ್ರಾವಿಷನ್ನ ಕಲ್ಪಿಸ್ಕೊಡ್ತಾರೆ. ಇನ್ನೂರ ನಲವತ್ನಾಲ್ಕು ಅದಕ್ಕೆ ಎ ಅನ್ನುವಂಥದ್ದನ್ನು ಆ್ಯಡ್ ಮಾಡಿ. ಅಲ್ಲಿ ಜನಸಂಖ್ಯೆ ಅರವತ್ತು ಶೇಕಡ ಐವತ್ತು ಭಾಗಕ್ಕಿಂತ ಜಾಸ್ತಿ ಇದೆ. ಈ ಒಂದು ಪ್ರಾವಿಷನ್ ಅಡಿಯಲ್ಲಿ ಅಲ್ಲಿ ಒಂದು ಸ್ವಾಯತ್ತ ಮಂಡಳಿಗಳು, ಸ್ವಾಯತ್ತ ಆಡಳಿತ, ಸಂಪೂರ್ಣವಾದಂಥ ಕಾರ್ಯಕ್ರಮಗಳು, ಅನುದಾನ ಪ್ರತಿಯೊಂದು ಕೊಡಲಿಕ್ಕೆ ಏನು ಸಂವಿಧಾನದ ಅವಕಾಶ ಇದೆ, ಅದು ಲಾಗು ಆಗಿದೆ. ಅದು ಡೀಪು ಅನ್ನುವಂಥ ಒಂದು ಜಿಲ್ಲೆನಲ್ಲಿ ಅದು ಟ್ರೈಬಲ್ ಡಿಸ್ಟ್ರಿಕ್ಟ್ ಆಗಿದೆ. ಸೊ ಆರನೇ ಶೆಡ್ಯೂಲು ನಮ್ಮ ಭಾರತದ ಈಶಾನ್ಯ ರಾಜ್ಯಗಳಲ್ಲಿ ನಾಲ್ಕು ರಾಜ್ಯಗಳಿದೆ. ಅದೇ ರೀತಿ ಐದನೇ ಶೆಡ್ಯೂಲ್ ಅಂತ ಇದೆ, ಇನ್ನೂರ ನಲವತ್ನಾಲ್ಕು ಬಾರ್ ಒಂದು, ಇನ್ನೂರ ನಲವತ್ನಾಲ್ಕು ಬಾರ್ ಒಂದು ಪರಿಚ್ಛೇದದಡಿ ಐದನೇ ಶೆಡ್ಯೂಲ್ ಅಂತ ಬರ್ತದೆ. ಭಾರತ ದೇಶದಲ್ಲಿ ಹತ್ತು ರಾಜ್ಯಗಳಲ್ಲಿ ಐದನೇ ಶೆಡ್ಯೂಲ್ ಇದೆ. ಆ ಐದನೇ ಶೆಡ್ಯೂಲ್ ಅಂತಂದ್ರೆ ಬುಡಕಟ್ಟು ಪ್ರದೇಶ ಅನ್ನುವಂಥದ್ದನ್ನು ಡಿಕ್ಲೇರ್ ಮಾಡಬೇಕು ಜನಸಂಖ್ಯೆಯ ಸಾಂದ್ರತೆಯ ಆಧಾರದ ಮೇಲೆ, ಮತ್ತು ನಮ್ಮ ಹಿಂದುಳಿದು ಇರುವಿಕೆ ಮತ್ತು ಬೇರೆ ಎಲ್ಲ ಅಂಶಗಳನ್ನ ಇಟ್ಕೊಂಡು ಶೆಡ್ಯೂಲ್ ಏರಿಯಾ ಅಂತ ಘೋಷಣೆ ಮಾಡಬೇಕು. ಘೋಷಣೆ ಮಾಡಾದ್ಮೇಲೆ ಸೆವೆಂಟಿ ಥರ್ಡ್ ಅಮೆಂಡ್ಮೆಂಟ್ ಏನಿದೆ ಪಂಚಾಯತ್ ರಾಜು, ಅದಕ್ಕೆ ತೊಂಬತ್ತಾರರಲ್ಲಿ ಒಂದು ತಿದ್ದುಪಡಿ ತಂದಿದ್ದಾರೆ. ಏನು ಪಂಚಾಯತ್ ರಾಜು ಇದೆ ಅದು extension to the schedule area ಅಂತ ಹೇಳಿ, ಏನು ಗ್ರಾಮ ಸಭೆಗಳು, ಗ್ರಾಮ ಪಂಚಾಯಿತು, ಅಭಿವೃದ್ಧಿ, ಸ್ಥಳೀಯ ಆಡಳಿತಕ್ಕೆ ಅವಕಾಶ ಕಲ್ಪಿಸುವಂಥ ಪೇಸಾ ಅನ್ನುವಂಥ ಆ್ಯಕ್ಟನ್ನು ಜಾರಿಗೆ ತಂದಿದ್ದಾರೆ. ಅದು ಶೆಡ್ಯೂಲ್ ಏರಿಯಾ ಡಿಕ್ಲೇರ್ ಆಗಿರೋ ಕಡೆ ಆ ಪೇಸಾ ಕಾನೂನು ಬರುತ್ತೆ, ಗ್ರಾಮ ಸಭೆಗಳು ಬರುತ್ತೆ, ಗ್ರಾಮ ಪಂಚಾಯತ್ ಬರುತ್ತೆ, ಮತ್ತು ನಮ್ಮದೇ ಆದಂಥ ಒಂದು ಆಡಳಿತ ವ್ಯವಸ್ಥೆ ಬರುತ್ತೆ, ಸಂಪನ್ಮೂಲಗಳು ಸಂರಕ್ಷಣೆ ಮಾಡ್ಕೋಬೋದು, ಅಭಿವೃದ್ಧಿ ಕಾರ್ಯಗಳನ್ನು ನಾವೇ ಯೋಜಿಸ್ಬೋದು, ನಾವೇ ನಿರ್ವಹಣೆ ಮಾಡ್ಬೋದು. ಸೊ ಆ ಥರದ ಒಂದು ವ್ಯವಸ್ಥೆ ಅಂದರೆ ಪ್ರಜಾಪ್ರಭುತ್ವದ ಸಂವಿಧಾನದ ಅಡಿಯಲ್ಲಿ ನಮ್ಮ ನಮ್ಮತನ ಇಟ್ಕೊಂಡು, ನಮ್ಮ ಸಂಸ್ಕೃತಿ ಇಟ್ಕೊಂಡು ನಾವು ಸಂಪೂರ್ಣವಾಗಿ ಅಭಿವೃದ್ಧಿ ಒಂದು ಅವಕಾಶಗಳನ್ನು ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ಕಲ್ಪಿಸ್ಕೊಟ್ಟಿರ್ತಕ್ಕಂಥದ್ದು. ಇದು ದಕ್ಷಿಣ ಭಾರತದಲ್ಲಿ ಆಗಿಲ್ಲ. ವಿಶೇಷವಾಗಿ ಆಂಧ್ರ ಬಿಟ್ಟು ಇನ್ನು ಕೇರಳ, ತಮಿಳುನಾಡು, ಕರ್ನಾಟಕದಲ್ಲಿ ಈ ಒಂದು ಪ್ರಾವಿಷನನ್ನು ಲಾಗು ಮಾಡೋಕ್ಕೆ ಹೋಗಿಲ್ಲ. ಆದ್ದರಿಂದ ನನ್ನ ಒಂದು ಡಿಮಾಂಡ್ ಏನಿದೆ, ಈ ಆದಿವಾಸಿಗಳ ರಕ್ಷಣೆ ಅಭಿವೃದ್ಧಿ ದೃಷ್ಟಿಯಿಂದ ಏನು ಅವಕಾಶ ಇದೆ ಸಂವಿಧಾನದ ಅಡಿಯಲ್ಲಿ, ಶೆಡ್ಯೂಲ್ ಏರಿಯಾ ಅನ್ನುವಂಥದ್ದನ್ನು ನೀವು ಡಿಕ್ಲೇರ್ ಮಾಡಿ, ಅಲ್ಲಿ ಪೇಸಾ ಕಾನೂನು ತನ್ನಿ. ಆವಾಗ ನಮ್ಮ ಅಭಿವೃದ್ಧಿಗೆ ಒಂದು ಸದಾವಕಾಶ ಸಿಗ್ತದೆ, ರಾಜಕೀಯವಾಗಿ ನಾವು ಭಾಗವಹಿಸಬಹುದು. ಈಗ ಚುನಾವಣೆ ಅಂತಂದಾಗ ಸಾಕಷ್ಟು ಸಮಸ್ಯೆಗಳಿದೆ, ನಾವು ಭಾಗವಹಿಸೋದಕ್ಕಾಗೋದಿಲ್ಲ, ನಿಂತರು ಗೆಲ್ಲೋದಕ್ಕಾಗೋದಿಲ್ಲ. ಈ ಇವತ್ತಿನ ಆಧುನಿಕ ವ್ಯವಸ್ಥೆಯಲ್ಲಿ ಚುನಾವಣೆಗಳಂತೂ ನಮಗೆ ಭಯ ಹುಟ್ಟಿಸ್ತಾ ಇವೆ. ಸೊ ಆ ದೃಷ್ಟಿಯಿಂದ ನಮ್ಮನ್ನು ನಾವು ಆಳ್ಕೊಳ್ಳುವಂಥ ಒಂದು ವ್ಯವಸ್ಥೆ ಏನಿದೆ ಸರ್ಕಾರದ ಜೊತೆಗೆ ಸಂವಿಧಾನದ ಅಡಿಯಲ್ಲಿ ಅಂಥ ಒಂದು ಅವಕಾಶ ಇದೆ, ಅದನ್ನು ನೀವು ಅನ್ಸ ಲಾಗು ಮಾಡಿ ಅನ್ನುವಂಥದ್ದು. ಮತ್ತು ಇನ್ನೂ ತುಂಬ ವಿಚಾರಗಳನ್ನು ಮಣ್ ನಾನು ಶೇರ್ ಮಾಡ್ಕೊಳ್ಳೋಕ್ಕಿತ್ತು. ಯಾಕಂತಂದರೆ ಇದು ಮಾತನಾಡಿ ಹೋಗುವಂಥದ್ದಲ್ಲ, ನಮ್ಮ ನಿರಂತರ ಮೂವತ್ತು ವರ್ಷಗಳ ಒಂದು ನಿರಂತರ ಪ್ರಯತ್ನದಲ್ಲಿ ನಾವು ಒಂದಷ್ಟು ಕಂಡುಕೊಂಡ ಮಾರ್ಗಗಳು ಮತ್ತು ಸಮಸ್ಯೆಗಳು, ಅದಕ್ಕೆ ಪರಿಹಾರೋಪಾಯಗಳನ್ನು ನಾವು ಸರ್ಕಾರಗಳು ಹೇಳ್ತಾ ಬರ್ತಾ ಇದ್ದೀವಿ, ಜನಪ್ರತಿನಿಧಿಗಳಿಗೆ ಹೇಳ್ತಾ ಬರ್ತಾ ಇದ್ದೀವಿ, ಒತ್ತಾಯ ಮಾಡ್ತಾ ಬರ್ತಾ ಇದ್ದೀವಿ. ನಾವು ಗ್ರಾಮ ಮಟ್ಟದಿಂದ ಸಂಘಟನೆಯಾಗಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದವರೆಗೂ ಕೂಡ ನಾವು ಇವತ್ತು ಸಂಘಟನೆ ಜಾಲವನ್ನು ಆದಿವಾಸಿಗಳನ್ನ ನಾವು ಕಟ್ಕೊಂಡಿದ್ದೀವಿ. ನ್ಯಾಷನಲ್ ಕೋರ್ಡಿನೇಷನ್ ಕಮಿಟಿ ಇದೆ, ಅದರಲ್ಲಿ ಮೆಂಬರಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಮ್ಮಲ್ಲಿರ್ತಕ್ಕಂಥ ನವೀನ್ ಸದಾ ಆಗ್ಬೋದು, ನಮ್ಮ ಮರಿಯಪ್ಪ ಅವರ, ನಮ್ಮ ಮರಿಯಪ್ಪ ಅವರು, ಮಾಧವಿಯವರು ಆಗ್ಬೋದು, ಆ್ಯಕ್ಟಿವ್ ಆಗಿ ನಮ್ಮ ನಮ್ಮ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಒಂದು ಅವಕಾಶ ಈ ಒಂದು ವೇದಿಕೆಯಿಂದ ಸಿಕ್ಕಿದೆ ಅಂದರೆ ಇತರ ಸಮಾಜದ ಸಂಘಟನೆ ಒಟ್ಟಿಗೂ ಕೂಡ ನಾವು ಸೇರ್ಕೋಬೇಕು, ಬೆಸ್ಕೋಬೇಕು. ನಮ್ಮ ಒಂದು ಹೋರಾಟಕ್ಕೆ ನಿಮ್ಮ ಸಹಾಯ ಬೇಕು, ನಿಮ್ಮ ಹೋರಾಟಕ್ಕೆ ನಮ್ಮ ಸಹಾಯ ಬೇಕು. ಹಾಗಾಗಿ ನಾವೆಲ್ಲ ಒಟ್ಟಾಗಿ ಹೋದಾಗ ಒಂದು ಸಾಧನೆಯನ್ನು ನಾವು ಮಾಡ್ಬೋದು ಅಂತ ಹೇಳ್ತಾ ಒಂದು ಆಶಾಭಾವನೆ ಹೊಂದಿ, ಇನ್ನು ಶಿಕ್ಷಣ, ಆರೋಗ್ಯ, ಇನ್ನು ಬೇರೆ ಬೇರೆ ವಿಚಾರಗಳಲ್ಲಿ ಅನೇಕ ಅರಣ್ಯ ರೋದನಗಳನ್ನು ಅನುಭವಿಸ್ತಾ ಇದ್ದೀವಿ. ಅದನ್ನು ಹೇಳೋಕ್ಕೆ ಇನ್ನೊಂದು ಅವಕಾಶ ಸಿಕ್ಕಿದ್ರೆ ಖಂಡಿತ ನಮಗಿಂತ ಹಿರಿಯರು ಆಗಿರ್ತಕ್ಕಂಥ ಮುಖಂಡರುಗಳು ಬಂದು ಹಂಚ್ಕೊಳ್ತಾರೆ. ಇದು ಇದು ಭಾಷಣ ಅಲ್ಲ, ನಮ್ಮ ನೋವು, ನಮ್ಮ ನೋವಿನ ಅನುಭವದ ಮಾತುಗಳನ್ನು ತಮ್ಮಲ್ಲಿ ಹಂಚ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ಹಾಗಾಗಿ ತಾವೆಲ್ಲರೂ ಈ ಒಂದು ನಮ್ಮ ಆದಿವಾಸಿಗಳ ಹೋರಾಟಕ್ಕೆ ಕೈ ಜೋಡಿಸಿ ಸಹಕರಿಸಿ ಆದಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಸರ್ಕಾರದಿಂದ ನಾವು ಮಾಡಿಸುವಂಥ ಪ್ರಯತ್ನವನ್ನು ಮಾಡೋಣ. ಈಗ ಕರ್ನಾಟಕ ಸರ್ಕಾರದವರು ಆದಿವಾಸಿಗಳ ಬಗ್ಗೆ ಒಂದಷ್ಟು ಎಲ್ಲೋ ಮಮತೆ ಪ್ರೀತಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅದು ಇತ್ತೀಚೆಗೆ ಕಂಡು ಬರ್ತಾ ಇದೆ. ಯಾಕಂದರೆ ನಾವು ಸರ್ಕಾರಕ್ಕೆ ಹೋಗಿದ್ದೀವಿ, ಮನವಿ ಕೊಟ್ಟಿದ್ದೀವಿ, ಮಾತಾಡಿದ್ದೀವಿ. ಆದರೆ ಅದು ಹೆಚ್ಚಿನ ಪ್ರಮಾಣದಲ್ಲಿ ಆಗಬೇಕು. ಆದರೆ ಕೊನೆಯಲ್ಲಿ ಒಂದು ಮಾತು ಹೇಳ್ತಾ, ಈ ಗ್ಯಾರಂಟಿಗಳ ವಿಚಾರ ಗ್ಯಾರಂಟಿಗಳ ವಿಚಾರ ಈಗ ಸರ್ಕಾರ ಮಾಡಿದೆ, ಅದು ಬಡವರಿಗೆ ಬೇಕಾದಂಥ ಒಂದು ಒಂದು ಅನುಕೂಲಗಳನ್ನ ಮಾಡಿಕೊಡ್ತಾ ಇದ್ದಾರೆ. ಆದರೆ ಆದಿವಾಸಿಗಳ ವಿಚಾರ ಬಂದಾಗ ಇದು ಫಿಫ್ಟಿ ಫಿಫ್ಟಿ. ಯಾಕಂದರೆ ನಮಗೆ ಜ್ಯೋತಿ, ಭಾಗ್ಯ ಜ್ಯೋತಿ ಸಿಗಬೇಕಾದ್ರೆ ಅಥವಾ ವಿದ್ಯುತ್ ಸಿಗಬೇಕಾದ್ರೆ ಕರೆಂಟ್ ಇರಬೇಕು. ಎಷ್ಟೋ ಆಡಿಗಳಿಗೆ ಕರೆಂಟ್ ಇಲ್ಲ, ವಿದ್ಯುತ್ ಎಲ್ಲಿ ಸಿಗ್ತದೆ? ಸರ್ಕಾರಿ ಬಸ್ಗಳೇ ಬರಲ್ಲ, ನಡ್ಕೊ ಬರಬೇಕು, ಪ್ರೈವೇಟಲ್ಲಿ ಬರಬೇಕು. ಸರ್ಕಾರಿ K S R T C Aadhaar ಕಾರ್ಡ್ದು ಉಚಿತ ಪ್ರಯಾಣ ಎಲ್ಲಿ ಸಿಗ್ತದೆ? ಹಾಗಾಗಿ ಎಷ್ಟೋ ಜನಕ್ಕೆ ಅಕೌಂಟು ದಾಖಲಾತಿಗಳ ಸಮಸ್ಯೆ ಇದೆ. ಸೊ ಇದನ್ನು ಸರ್ಕಾರ ಮನಸ್ಪಟ್ಟು ಯೋಚನೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕಳಿಸಿ ಹಳ್ಳಿಗಳಿಗೆ ಅದನ್ನೆಲ್ಲ ಮಾಡಿ ಅದು ಸೌಕರ್ಯಗಳನ್ನ ಒದಗಿಸ್ಕೊಡೋ ನಿಟ್ಟಿನಲ್ಲಿ ಮಾಡಲಿ. ಸೊ ಅದಕ್ಕಾಗಿ ನಾವು ಇದರಿಂದ ಒಂದು ಬೇಡಿಕೆ ಇಡೋಣ.